CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅದ್ದೂರಿಯಾಗಿ ನಡೆದ 16ನೇ ಇಸ್ಮಾಯಿಲ್ ಶಾಹಾ ಖಾದ್ರಿ ದರ್ಗಾಹಾಗೂ ಶ್ರೀ ಶನಿ ಸಾಹೇಬ್ ದರ್ಗಾ 16ನೇ ಸಂದ ಜಾತ್ರಾ ಮಹೋತ್ಸವ. ಎಲ್ಲ ಇಲಾಖೆಗಳು ಮಕ್ಕಳ ಹಕ್ಕು ರಕ್ಷಣೆಗೆ ಬದ್ಧರಾಗಿರಿ ಶಶಿಧರ್ ಕೋಸಂಬಿ ಹಾಗೂ ಕಾಮಗಾರಿ ಸ್ಥಳಕ್ಕೆ ಶಾಸಕ ಪ್ರಭು ಚವ್ಹಾಣ್ ದಿಢೀರ್ ಭೇಟಿ. ಖೇಡ್ ಚಿಕ್ಲಿಯ ಬಾರ್ಡರ್ ರಸ್ತೆ ಗುಣಮಟ್ಟ ಪರಿಶೀಲನೆ. ಬೀದರ್ ಜಿಲ್ಲೆಯ ವಿಲಾಸ್ಪುರ ಗ್ರಾಮದಲ್ಲಿ ರವಿವಾರದಂದು ಏಕ್ತಾ ಆಶ್ರಮ್ ಟ್ರಸ್ಟ್ ಇಸ್ಮಾಯಿಲ್ ಶಾಹಾ ಖಾದ್ರಿ ದರ್ಗಾಹಾಗೂ ಶ್ರೀ ಶನಿ ಸಾಹೇಬ್ ದರ್ಗಾ 16ನೇ ಸಂತ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು.
ನಮ್ಮ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡಿ
संदल उठेगा।
ಖಾದ್ರಿ ದರ್ಗಾ ಜಾತ್ರಾ ಮಹೋತ್ಸವವನ್ನು ಬಹಳ ಸುಂದರವಾಗಿ ನಮ್ಮ ಸಂಭಾಜಿ ಮಹಾರಾಜರವರು ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಸಂಭಾಜಿ ಮಹಾರಾಜರು ಬಹಳ ಭಕ್ತಿವಂತರು ಅಷ್ಟೇ, ಸರಳ ಹೃದಯ ಒಂದು ಮಹಾತ್ಮ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಯಾವಾಗ ನೋಡಿದರೂ ಕೂಡ ನಕ್ಕೊಂತ ಇರ್ತಾರೆ ಮಹಾರಾಜರು. ನಗೋದ್ರಲ್ಲಿ ಬಹಳ ಶಕ್ತಿ ಇದೆ. ಬಹುಶಃ ಈ ದರ್ಗದೊಳಗಿರ್ತಕ್ಕಂಥವ್ರು ನಮ್ಮದೇ ಆದ ಒಂದು ಸಿದ್ಧಾಂತವನ್ನ ಹುಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಸ್ಥಿತಿಯೊಳಗಿದ್ರೆ ನಮ್ಮ ಸಂಭಾಜಿ ಮಹಾರಾಜರು ಸರ್ವಧರ್ಮ ಸಮನ್ವಯ ದರ್ಗವನ್ನ ವಿಳಾಸ್ಪುರ ಗ್ರಾಮದಲ್ಲಿ ಮಾಡ್ತಾರೆ. ದೊಡ್ಡ ಕಾರ್ಯ ಇದು. ಇದು ಎಲ್ಲರಲ್ಲೂ ಕೂಡ ಬರೋದಿಲ್ಲ. ಯಾವ ರೀತಿ ಶಿರಡಿ ಸಾಯಿಬಾಬಾ ಅವರೊಂದು ಮಾತು ಹೇಳಿದ್ರೆ, ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನುವಂಥ ಮಾತನ್ನ, ಅದನ್ನ ಪರಿಪೂರ್ಣ ನಡೆಸ್ಕೊಂಡು ಹೋಗ್ತಕ್ಕಂಥವ್ರು ಯಾರಂದ್ರೆ ನಮ್ಮ ಸಂಭಾಜಿ ಮಹಾರಾಜರು. ಯಾರೇ ಕಂಡ್ರು ಕೂಡ ಬಹಳ ವಿನಯದಿಂದ ವಿನಮ್ರತೆಯಿಂದ ನಡೆದುಕೊಂಡು ಹೋಗ್ತಕ್ಕಂಥವರು.
ಮರಾಠಿ ಒಳಗೆ ಒಂದು ಮಾತು ಬರ್ತದೆ ಬಹಳ ಸುಂದರವಾಗಿ. ದೇವರು ಯಾವಾಗ ಸಿಗ್ತಾನೆ ನಮಗೆ? ಗುರುಗಳ ಸನ್ನಿಧಾನ ಯಾವಾಗ ಸಿಗ್ತದ? ಮಹಾತ್ಮರ ಜಾಗ ನಮಗೆ ಯಾವಾಗ ಸಿಗ್ತದ? ಅವ್ರ ಸಮೀಪಕ್ಕೆ ಕೂಡ್ಲಾಕ ಯಾವಾಗ ಸಿಗ್ತದೆ ಅಂದಾಗ ಮರಾಠಿ ಒಳಗೆ ಹೇಳ್ತಾರೆ, ಜನ್ಮ ಜನ್ಮಾಚಿ ಜೋಡಿ ಸುಕೃತಾಚಿ ಪುಣ್ಯ. ಜನ್ಮ ಜನ್ಮಾಚಿ ಜೋಡಿ ಸುಕೃತಾಚಿ ಪುಣ್ಯ ಮಣೋಣಿ ವಿಠಲ ಆವಡ್ಲಿ ಅನ್ನುವಂಥ ಮಾತನ್ನ ಮರಾಠಿ ಒಳಗೆ ಹೇಳ್ತಾರೆ. ಇದು ದರ್ಗಾದೊಳಗ ಇದು ಮಹಾತ್ಮರ ಸ್ಥಾನ. ಇಲ್ಲಿ ಈ ಸ್ಥಾನವನ್ನ ಸಿಗಬೇಕಾದ್ರ ಇದು ಒಂದು ಜನ್ಮದ ಎರಡು ಜನ್ಮದ ಪುಣ್ಯ ಇಲ್ಲ ನಿಮ್ಮದು, ಏಳೇಳು ಜನ್ಮದೊಳಗೆ ಮಾಡಿರ್ತಕ್ಕಂಥ ಪುಣ್ಯದ ಫಲವೇ ಇಂಥ ಪವಿತ್ರವಾಗಿರ್ತಕ್ಕಂಥ ದರ್ಗದ ಜಾಗವನ್ನು ನಮಗೆಲ್ಲ ಸಿಕ್ಕದ ಅಂತ ನಾವು ತಿಳ್ಕೊಳ್ಬೇಕು.
ಜಾತಿ ಧರ್ಮ ಭೇದ ಪಂಥ ಏನೂ ಇಲ್ಲ. ಇಲ್ಲಿಯ ತನಕ ನನ್ನ ಸಹೋದರರಾದ ಅಪ್ಪಿಯವರು ಬಹಳಷ್ಟು ವಿಸ್ತರಣೆಯಾಗಿ ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಹೇಳಕ್ಕಾಗಲ್ಲ. ನೋಡ್ರಿ, ಒಂದೇ ಮಾತು ಹೇಳ್ತೀನಿ, ನಮ್ಮದು ದೇಶ ಚಂದಿದ್ರೆ ಮಾತ್ರ ನಾವೆಲ್ಲ ಸರಿಯಾಗಿರ್ಲಿಕ್ಕೆ ಸಾಧ್ಯ. ಈಗ ನಾವು ಹೊಲದಾಗ ಕಬ್ಬು ಹಾಕ್ತಿವಿ, ಜೋಳ ಹಾಕ್ತಿವಿ, ಗೋಧಿ ಹಾಕ್ತಿವಿ, ಏನೋ ಒಂದು ಬೆಳೆ ಹಾಕ್ತಾ ಇರ್ತೀವಿ. ಅದಕ್ಕೆ ನಾವು ಬೆಲೆ ಹೋಗ್ಬೇಕು. ಬೆಲೆ ಸರಿಗಿದ್ರೆ ಮಾತ್ರ ನಮ್ಮ ಹೊಲ ಸರಿಗಿರುತ್ತೆ, ಹೊಲ ಸರಿಗಿದ್ರೆ ನಮ್ಗೆ ಬೆಳೆ ಸಿಗುತ್ತೆ, ಬೆಳೆ ಸರಿಗಿದ್ರೆ ಮಾತ್ರ ನಮ್ಗೆ ಉಳ್ಳಾಕ್ ಸಿಗುತ್ತದೆ. ಉಳ್ಳಾಕ್ ಸಿಕ್ತಂದ್ರೆ ನಾವು ನೀವೆಲ್ಲ ಚೆನ್ನಾಗಿರ್ತೀವಿ. ಹಾಗೆ ನಮ್ದು ದೇಶ ಸರಿಯಾಗಿರ್ಬೇಕು ಮೊದಲು. ಪೂಜ್ಯ ಅಪ್ಪಾಜಿಯವರು ಹಮೇಶಾ ನಮ್ಗೆಲ್ಲರೂ ಒಂದೇ ಮಾತು ಹೇಳ್ತಾರೆ, ದೇಹ ಪೂಜಿಸುವುದಕ್ಕಿಂತ ಮೊದಲು ದೇಶ ಪೂಜಿಸು. ಯಾಕೆ ದೇಶ ಇದ್ರೆ ಮಾತ್ರ ನಾವು, ದೇಶ ಇರ್ಲಿಲ್ಲ ಅಂದ್ರೆ ನಾವು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೋಡ್ರಿ, ನಮ್ಮ ಗಡಿ ಭಾಗದಲ್ಲಿ ನಮ್ದ ಸೈನಿಕರು, ನಮ್ಮ ಹೆಮ್ಮೆಯ ಸೈನಿಕರು ನಮಗೋಸ್ಕರ ದಿನಾಲು 24 ತಾಸು, ವಾರದ 7 ದಿವಸ ನಮಗೋಸ್ಕರ ತನ್ನ ಎಲ್ಲ ಅಳಗ ಬಳಗ, ಹೆಂಡತಿ, ಮಕ್ಕಳು, ನೆಂಟರು ಪ್ರತಿಯೊಂದು ತ್ಯಾಗ ಮಾಡಿ ಇವತ್ತು ನಮಗೋಸ್ಕರ ಎಲ್ಲ ಚಳಿ ಮಳಿ ಬಿಸಿಲಲ್ಲಿ ಗುಂಡಿನ ಏಟು ತಿನ್ನುತ್ತಾ ಕಾಯ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಸುಖವಾಗಿರಕ್ಕೆ ಇವತ್ತ ಈ ಫಂಕ್ಷನ್ ಮಾಡಕ್ಕೂ ಕಾರಣ ಅವ್ರು ಇರ್ಬೇಕಿತ್ತು. ಯಾಕೆ ಗೊತ್ತಂದ್ರೆ ನಮ್ಮ ದೇಶ ಗಡಿ ಕಾಯಿ ಯೋಧರು. ಅದಕ್ಕೆ ನಂದೆಲ್ಲರಿಗೆ ಒಂದೇ ವಿನಂತಿ, ತಮ್ಮ ಮಕ್ಕಳಿಗೆ ತಾವ್ ಹೆಂಗ ದಿನಲ ಸಾಲಿ ಹೋಗು, ಪೂಜೆ ಮಾಡು, ಇನ್ನೂ ಹೇಳ್ತಾ ಇರ್ತಿರಲ್ಲ ಒಳ್ಳೆ ಒಳ್ಳೆ ಆಕ್ಟಿವಿಟೀಸ್, ಆ ತರ ದೇಶ ಬಗ್ಗೆನೂ ಸ್ವಲ್ಪ ಹೇಳ್ತಾ ಇರ್ಬೇಕು. ದೇಶ ಇಲ್ಲದಂದ್ರೆ ನಾವ್ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಗುರುಗಳಿದ್ದಾರೆ, ಸಂಭಾಜಿ ಮಹಾರಾಜರಿದ್ದಾರೆ, ಬೇರೆ ಬೇರೆ ಊರಿಗೆ ಹೋಗ್ತಾರೆ, ಪ್ರಚಾರ ಮಾಡ್ತಾರೆ, ಒಳ್ಳೆ ಸಂಭಾವನೆ ಇದು ಕೊಡ್ತಾ ಇರ್ತಾರೆ ಎಲ್ಲರೂ. ಯಾಕೆ ಕೊಡ್ತಾ ಇದ್ದಾರೆ ಅವರು? ಅವ್ರಿಗೆ ಏನಾರ ಬೇಕೇನ್ರ? ಅವ್ರಿಗೆ ಏನಾರ ಮಾಡೋದೇನ? ಅವರಿಗೆ ಎಲ್ಲ ಮಾಡೋದೇ ನಮ್ಗೋಸ್ಕರನೇ. ಗೊತ್ತಾ, ಪರಮ ಪೂಜೆ ನಮ್ದು ದಿಗಂಬರ ಮಹಾರಾಜರಿದ್ದಾರೆ ಅಪ್ಪಾಜಿ ಅವರು. ಅವರು ಸಹ ಬರಿಗಾಲಲ್ಲಿ ಎಲ್ಲೆಲ್ಲೋ ಹೋಗ್ತಾರೆ, ಹೊಲದ್ರೆ ಯಾರಿಗೂ ಒಲ್ಲಮ್ಮಲ್ಲಿ ಯಾರಿಗೂ ಮನಸ್ಸು ಅಪ್ಪಾಜಿ ಅವರು. ಅವರು ಸಹ ನಮ್ಗೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ, ಆಶೀರ್ವಚನ ಕೊಡ್ತಾರೆ. ಯಾಕೆ ಕೊಡ್ತಾ ಇದಾರೆ? ಅವ್ರಿಗೇನಾರ ಬೇಕಾ? ಅವ್ರಿಗೇನಾರ ಒಯ್ಯದನ? ಎಲ್ಲ ಮಾಡೋದು ನಮಗೋಸ್ಕರನೇ. ಅದಕ್ಕೆ ನಂದು ಒಂದೇ ಒಂದೇ ವಿನಂತಿ ಏನಿದೆ ಅಂದ್ರೆ, ತಾವೆಲ್ಲರೂ ತಮ್ಮ ಮನಿ ಹೊಲ ಹೆಂಗ ಕಾಪಾಡ್ತಾರಲ್ಲ ಹಂಗ ದೇಶದ ಬಗ್ಗೆನೂ ಸ್ವಲ್ಪ ಗೌರವ ಇರಬೇಕು. ದೇಶದ ಗೌರವ ಇದ್ರೆ ನಮ್ ಗೌರವ ಇದ್ದ ಹಾಗೆ ಅದೊಂದು ಮಾತು ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ನನಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದ ಹೇಳುತ್ತಾ, ಪರಮ ಪೂಜ್ಯರಲ್ಲಿ ಮತವನ್ನು ನನ್ನ ಒಂದು ತುಂಬು ಹೃದಯದ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಲ್ಪ ಜಾಗ ಸಲುವಾಗಿ ಕೇಳ್ಕೊಂಡಿದ್ರು. ಅದು ಜಾಗ ನಾನು ನನ್ನ ಕಡೆಯಿಂದ ನಾನು ನಿಮ್ಮ ಪರವಾಗಿ ಅಪ್ಪ ಸರ್, ಯಾಕಂದ್ರೆ ಸರ್ಕಾರ ನಿಮ್ದದ, ನಾವು ನಿಮಗೆ ಕೇಳಬೇಕಾಗ್ತದೆ. ಹಿಂದೆ ನಮ್ಮ ಸರ್ಕಾರ ಇತ್ತು, ನಮಗೆ ಕೇಳಿದ್ರು, ಈಗ ನಿಮ್ಮ ಸರ್ಕಾರ ನಾವು ನಿಮಗೆ ಕೇಳಬೇಕಾಗ್ತದೆ. ಅದು ಸ್ವಲ್ಪ ಕಾಳಜಿ ವಹಿಸಿ ಸ್ವಲ್ಪ ಅಪ್ಪವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಏನಾದರೂ ಅದು ಜಾಗ ಅಥವಾ ಏನಾದರೂ ಸಹಾಯ ಮಾಡಬೇಕು. ನಾವು ಏನು ದೊಡ್ಡವರಲ್ಲ, ಸೇವೆ ಮಾಡೋರು ನಾವು, ಅಪ್ಪವ್ರ ಮಠದ ಸೇವಕರು. ಮುಂದೆ ಭವಿಷ್ಯದಲ್ಲಿ ಏನಾದರೂ ಆದೆವು ನಿಮ್ಮೆಲ್ಲರ ಆಶೀರ್ವಾದದಿಂದ ಆದಾಗ ನಾವು ಏನಾರ ಮೊದಲು ಮಾಡಬೇಕಾದ್ರೂ ಇಲ್ಲಿ ಮಠಕ್ಕೆ ಅಪ್ಪವ್ರು ಏನು ಹೇಳ್ತಾರ ಅದು ನಾವು ಮಾಡೇ ಮಾಡ್ತೀವಿ ಅನ್ನೋಂಥ ಭರವಸೆಯಿಂದ ನಾನು ಮಾತಾಡೋಕೆ ಎರಡು ಅವಕಾಶ.
ಲೇಟಾಗಿ ಬಂದಿದ್ದು ಎಲ್ಲರಿಗೂ ಕ್ಷಮೆ ಬಿಡ್ತೇನೆ. ಅದಕ್ಕಾಗಿ ಸುಮಾರು ಇಲ್ಲಿ ಗೊತ್ತಾ, ನಾನು 8-9 ವರ್ಷದಿಂದ ಇಲ್ಲಿ ಭಕ್ತನಾಗಿ ನಾನು ಸದಾ ಭರವಸೆ ಇಟ್ಕೊಂಡು ನಾನೀಗ ಗೊತ್ತಾ ಇಲ್ಲಿ ಈ ನಮ್ಮ ಸಂಭಾಜಿ ಅವರು ಅಪ್ಪದ ಪಾದಕ್ಕೆ ಆಶೀರ್ವಾದ ತಗೊಂಡು ನನಗೊತ್ತು ಏನು ಬೇಡಿದ್ದೋ ಅದು ಆಶೀರ್ವಾದ ಸಿಕ್ಕದಂತ ಹೇಳಕ್ ಬಯಸ್ತೇನೆ ಬಂಧುಗಳೇ ನಾನು. ಅದಕ್ಕಾಗಿ ನಿರಾಳವಾಗಿ ಇವತ್ತು ನಮ್ಮ ಹಾವಲಿಂಗಪ್ಪ ಅವ್ರು ಹೇಳಿದ್ರು, ಯಾವ್ದಾದ್ರು ಇವತ್ತು ಜೀವನದಲ್ಲಿ ನಾವು ಹುಟ್ಟಿ ಸಾರ್ಥಕ ಆಗಬೇಕಾದ್ರ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೆ ಅನ್ಸ್ಕೋಬೇಕು ಅಂತ ಹೇಳಿದಾರೆ ಬಂಧುಗಳೇ. ಅದಕ್ಕ ನಮ್ಮ ಜೀವನದಲ್ಲಿ ನಾವು ಹುಟ್ಟಬೇಕಾದ್ರೆ ಒಂದು ಕಾರಣದ, ನಾವು ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿದೆವು ಅಂತೇಳಿ ಈ ಭೂಮಿಯಲ್ಲಿ ಒಳ್ಳೆ ನಮ್ ದೇವರು ಏನ್ ಕೊಟ್ಟಿದ್ದಾನೆ ಅಂತಂದ್ರ ನಮ್ಗೆ ಜ್ಞಾನ, ಶರೀರ, ಬುದ್ಧಿ, ಕಣ್ಣು, ಕೈ, ಕಾಲು, ನಮ್ಗೆ ಆರೋಗ್ಯ ಭಾಗ್ಯ ಕೊಟ್ಟಿದ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರ ಹಿಂದಿನ ಜನ್ಮದಲ್ಲಿ ನಾವು ಏನೋ ಪುಣ್ಯ ಮಾಡ್ಲಿಲ್ಲ, ನಾವು ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂದ್ರ ಈ ಭೂಮಿಯಲ್ಲಿ ಒಳ್ಳೇದು ಹುಟ್ಲಕ್ ಸಾಧ್ಯನೇ ಇಲ್ಲ ಅಂತ ಬಯಸ್ತೇನೆ ಬಂಧುಗಳೇ. ಅದಕ್ಕ ನಾನ್ ಕೂಡ ಎಲ್ಲರಿಗೂ ಹೇಳೋದು ಒಂದೇ, ಈ ಜನ್ಮದಲ್ಲಿ ನಮ್ಮ ದೇವರ ಆಶೀರ್ವಾದದಿಂದ ನಾವು ಹುಟ್ಟಿದೇವು ಅಂತಂದ್ರ ನಾವು ಒಳ್ಳೆ ಕೆಲಸನೇ ಮಾಡ್ಬೇಕು. ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ದುಃಖ ಬರ್ಲಿ, ಎಷ್ಟೇ ಸಮಸ್ಯೆ ಬರ್ಲಿ, ಅದು ಎದುರಿಸುವಂತ ನಮಗ ಆ ಶಕ್ತಿ ಇರ್ಲಿ ಅಂತ ಹೇಳ್ತೀನಿ ಬಂಧುಗಳೇ. ಯಾಕೆಂದ್ರೆ ನನಗೆ ಗೊತ್ತು, ಯಾವುದೇ ಒಂದು ಗೊತ್ತ ನಾವು ಹುದ್ದೆ ಮಾಡ್ಲಿ, ಯಾವುದೇ ಒಂದು ಗೊತ್ತು ನೌಕರಸ್ಥ ಕೆಲಸ ಮಾಡ್ಲಿ, ಬಹಳಷ್ಟು ಕಷ್ಟಗಳು ಬರ್ತಾವ, ಬಹಳಷ್ಟು ಸಮಸ್ಯೆಗಳು ಬರ್ತಾವ. ಆದ್ರ ಅದಕ್ಕೆ ಅಗ್ನಿ ಪರೀಕ್ಷೆ ಇವತ್ತು ನಮಗ್ ದೇವ್ರು ಮಾಡ್ತಾನೆ ಅಂತ ಹೇಳಕ್ ಬಯಸ್ತೀನಿ. ಆ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾದ್ರ ಅದು ನಮ್ದು ಒಂದು ಎಜುಕೇಶನ್ 10th PUC ನಾವು ಡಿಗ್ರಿ ಪಾಸ್ ಆದಂಗ ಅದ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ನಾನು ಸುಮಾರು ಎಲೆಕ್ಷನ್ ನಿಂತ ನಗರಸಭೆಯಲ್ಲಿ ಇವತ್ತು ನಮ್ಮ ವಿನೋದ್ ಅಪ್ಪಿ ಅವರು ಇಲ್ಲಿ ನಮ್ಮ ವಾರ್ಡ್ನವ್ರೆ ಬಹಳಷ್ಟು ನಮಗ್ ಹೆಲ್ಪ್ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಸಂಭಾಜಿ ಸಾಹೇಬರು ನಾನು ಎಲೆಕ್ಷನ್ ನಿಂದಿರ್ಬೇಕು ಅಂತ ಹೇಳಿ ಇವರೆಲ್ಲ ನೋಡ್ರಿ ನನ್ಗೆ ಗೆದ್ದದು ಬಹಳ ಕಷ್ಟ ಅದ ಅಂದ. ಏ ಇಲ್ಲ, ಅದು ಏನಕ್ಕಾಗಲ್ದು ಏನಕ್ಕಿಲ್ಲ. ನಮ್ದು ಇವತ್ತು ಕಾಮಿಡಿದವರು ಅವರು ಕೂಡ ಇಲ್ಲಿ ನಾ ಇದ್ದ ಹಿಂದ ಅಂದ್ರು. ನನಗೆ ಅಂಜಿಕೆ ಆಗ್ಲತ್ ಇಲ್ರಿ, ಗೆದ್ದದು ಬಹಳ ಕಷ್ಟ ಅದ ಇದು, ಅದು ಹಾರಿರ್ಗೇರಿ ಏರಿಯಾ ಅಂತಂದ್ರ ನಮ್ಮ ವಿನೋದ್ ಅಪ್ಪಿ ಅವ್ರ ಕೊನದ ನನಗೆ ಬಹಳ ಟೆನ್ಷನ್ ಅದ್ರಿ, ಅಲ್ಲಿ ಯಾರು ಓಟೆ ಹಾಕಲ್ಲ ಅಂದ್ರು. ಇಲ್ರಿ ಅದು ಏನಕ್ಕಾಗಲ್ದು ಏನಕ್ಕಿಲ್ಲ ಅಂತೇಳಿ ಇವತ್ತು ಅವ್ರು ಇಸ್ಮಾಯಿಲ್ ಖಾದ್ರಿ ಗಡವಡಿ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಕೂಡ ನಾವು ಅಲ್ರಿ ನಾನು ಇವತ್ತು ತೆಕ್ಕೋತೇನೆ ಅಂತ ಕುಂತ ವಾಪಸ್ ಅಂದ್ರೆ ಕೂಡ ನಮ್ಮ ಸಂಭಾಜಿ ಸಾಹೇಬರು ಅದು ಏನಕ್ಕಾಗಲ್ದು, ಧೈರ್ಯದಿಂದ ಶಕ್ತಿಲಿಂದ ನಮ್ಮ ಆಶೀರ್ವಾದ ಅದ ನಿಮ್ಮ ಮೇಲೆ, ನೀ ನಿಂದ್ರು ಏನಕ್ಕಾಗಲ್ಲ ಅಂತ ಹೇಳಿ ಇವತ್ತು ನಾನು ನಿಂದಿರ್ಸಿ ಆ ಹಾರಿಗೇರಿ ವಾರ್ಡಲ್ಲಿ ನನಗೆ ಗೆದ್ದದು ಬಹಳ ಕಷ್ಟ ಆಯ್ತು. ಆದ್ರೂ ಕೂಡ ಇವತ್ತು ಬಿಜೆಪಿ ಮತ್ತು JDS ಮತ್ತು ನಾನು ಕಾಂಗ್ರೆಸ್ಲಿಂದ ನಿಂತ ಬಿಜೆಪಿದವರಿಗೆ ಏನದಂತ್ರ ಆಡ್ಸೋ ಬಿದ್ದು, JDS ದವ್ರಿಗೆ ಆಡ್ಸೋ ಬಿದ್ದು ನನಗೆ 1400 ಓಟ್ ಹೈ ಲೀಡ್ಲಿಂದ ಅವರ ಆಶೀರ್ವಾದದಿಂದ ಗೆಲ್ಲಿಸಿ ತಂದಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇಂಥ ಒಂದು ಇಳಸ್ಪುರ್ಗೆ ನಾವು ಬರೋ ಕಾರಣ ಅಂತಂದ್ರ, ನಾನು ಎಲ್ಲಿ ಅವರು ಬರ್ತಿದ್ರೆ ಯಾವಾಗಾರ ನಮ್ಮ ಸಂಭಾಜಿ ಸಾಹೇಬರು ಆ ಶಕ್ತಿ ನನಗೆ ಗೊತ್ತಾಗಿಲ್ಲ. ಏನ್ ಗೊತ್ತಾಗಿಲ್ಲ ಅಂದ್ರ ಅವ್ರ ಶಕ್ತಿ ಗೊತ್ತಾಗಿಲ್ಲ. ನಾನು ಯಾವಾಗ ಬರ್ಲತ್ತಿಲ್ಲ ಶುರು ಆಯ್ತು, ಇಲ್ಲಿ ಗುಡಿಯಾಗ ಬಂದ ಒಂದ್ ಗಂಟೆ ಕುಂತ, ಒಂದ್ ಅರ್ಧ ಗಂಟೆ ಕುಂತ, ಒಂದ್ ದಿನ ಕುಂತ, ಬಹಳ ನನಗ್ ಶಾಂತಿ ನೆಮ್ಮದಿ ನನಗೆ ಹೆಂಗೋ ಅನಿಸ್ತು, ಶಕ್ತಿ ಬಂದಂಗ. ಹಾಗೆ ಹಿಡಿದು ನಾನು ಸುಮಾರ ಹುಣ್ಣಿ ಇರ್ಲಿ ಅಮಾಸ್ಯೆ ಇರ್ಲಿ ಯಾವಾಗವಾಗ ನನ್ಗೆ ಟೈಮ್ ಸಿಗ್ತದೋ ಇಲ್ಲಿ ಇಳಸ್ಪುರ್ನ ನಮ್ಮ ಇಸ್ಮಾಯಿಲ್ ಖಾದ್ರಿ ಅವ್ರದ್ದು ಆಶೀರ್ವಾದ ತಗೊಂಡು ಇಲ್ಲಿ ನಾನು ಹೋದಾಗ ನನಗೆ ಮನಸ್ಸಿಗೆ ಶಾಂತಿ ಇರ್ತದೆ ಅಂತ ಹೇಳಕ್ ಬಯಸ್ತೇನೆ. ಅದೇ ರೀತಿಯಾಗಿ ನಾನು ಮೊನ್ನೆ ಕೂಡ ನಾವು ರಿಯಲ್ ಎಸ್ಟೇಟ್ ಕೂಡ ಸಮಸ್ಯೆ ಇರ್ತದ, ಅಂಥವು ಏನೇ ಇರ್ಲಿ ನಮಗೆ ಸಾಹೇಬರಿಗೆ ಇಂತಿಂತ ನಮಗ್ ದುಃಖ ಅದರಿ ಕಷ್ಟ ಅದರಿ ಅಂದಾಗ ನಾವ್ ಎಲ್ಲಿ ನೆನೆಸ್ತೇವೆ ಅಂತಂದ್ರ ನಮಗ್ ಗುರು ಆಗಿ ನಮಗ್ ಶಕ್ತಿ ಕೊಟ್ಟು ಗುರು ಮತ್ತ ಗುರಿ ನಮ್ಗೆ ಯಾರಾದ್ರೂ ಹಿಂದಿದ್ದಾರ ಅಂದ್ರ ನಮ್ಗೆ ಇಳಸ್ಪುರ ಸಂಭಾಜಿ ಸಾಹೇಬರು ಆಶೀರ್ವಾದ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳು.
ಅನಿಸಿಕೊಂಡಿರುವ ಹಳೆಂಬರ ವೀರ ಭದ್ರಪ್ಪ ಅಪ್ಪನವರ ಪಾದಾರವಿಂದಗಳಿಗೆ ನನ್ನ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ಥರದ ಅವರ ಶಿಷ್ಯನಾಗಿರುವ ನಮ್ಮ ಗುರುಗಳಾಗಿರುವ ಮುರಳೀಧರ್ ಮಹಾರಾಜರ ಪಾದಾರವಿಂದಗಳಿಗೆ ಎನ್ನ ಹಣೆಯ ಮಣದು, ಡಾಕ್ಟರ್ ಶ್ರೀ ಪೂಜ್ಯ ಡಾಕ್ಟರ್ ಹವಾ ಮಲ್ಲಿನಾಥ್ ನಿರುಗುಡಿ ಅಪ್ಪಾಜಿಯವರ ಪಾದಗಳಿಗೆ ಶರಣು ಶರಣಾರ್ಥಿ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಅಪ್ಪೋರು ಹಲ್ಬರ್ಗ ಏನು ಬೇರೆ ಅಲ್ಲ, ನನ್ನ ವಿಳಾಸ್ಪುರ ಏನು ಬೇರೆ ಅಲ್ಲ. ಯಾವಾಗ ಕೂಡ ಏನದ ಅಂದ್ರೆ ಅದು ಸಂಬಂಧ ದರ್ಗಾ ಅಲ್ಲ, ಅದು ನಮ್ಮ ಮಠ ಅಂತಕ್ಕಂಥದ್ದು. ಯಾರಾದರೂ ಅಪ್ಪೋರಾದಾರ ಅಂದ್ರೆ ನಮ್ಮ ಹಲಬುರ್ಗಿ ಹೌಗಿ ಲಿಂಗೇಶ್ವರ ಶಿವಾಚಾರ್ಯರು ಅಂತಕ್ಕಂಥ ಮಾತು ಭಾಳ ವಿಶೇಷಲಿಂದು ಹೇಳಬೇಕಾಗ್ತದ. ಅವರ ಪಾದಗಳಿಗೆ ನನ್ನ ಕೋಟಿ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಪೂಜ್ಯ ಬಾಲ್ಯ ಯೋಗಿ ದತ್ತ ದಿಗಂಬರ್ ಶರಣ ಶಂಕರ್ ಲಿಂಗ ಮಹಾರಾಜರು ಸುಕ್ಷೇತ್ರ ಸ್ವಂತ ಕಲ್ಮೋಡು ಅಪ್ಪಾಜಿ ಪಾದಗಳಿಗೆ ವಂದಿಸಿ, ರಾಜ್ಯ ಶ್ರೀ ರಹೀಂ ಖಾನ್ ಪೌರಾಡಳಿತ ಸಚಿವರಾದ, ಯಾಕಂದರೆ ಈ ವರ್ಷದಿಂದ ಸ್ವಲ್ಪ ಕಾರ್ಯಕ್ರಮದಾಗ ಏನದ ಅಂದ್ರೆ ಎತ್ತು ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲ, ಸ್ವಲ್ಪ ಮಾನಸಿಕ ಏನದ ಅಂದ್ರೆ ಸ್ಥಿತಿ ಕರೆಕ್ಟ್ ಇದ್ದಿಲ್ಲ. ಯಾವುದೋ ಒಂದು ಸಮಕ್ಷದಾಗ ಏನದ ಅಂದ್ರೆ ನಾವು ಉಳಿದೀವಿ. ಆವಾಗ ಕಾರ್ಯಕ್ರಮ ಏನದ ಅಂದ್ರೆ ಈ ವರ್ಷ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಭಾವನೆ ಇತ್ತು. ಆದರೆ ದರ್ಗದ ಭಕ್ತರ ಸಾಮಾನ್ಯರಲ್ಲ ಅಂತಕ್ಕಂಥ ಮಾತು ಬಹಳ ವಿಶೇಷದಿಂದ ಹೇಳ್ಬೇಕಾಗ್ತದ್ರಿ. ಅಪ್ಪುರೇ, ನೀವೇನು ಮಾಡೋದು ಬೇಡ, ಎಲ್ಲ ನಾವೇ ಮಾಡ್ತೇವೆ ಅಂದರು. ಈ ಕಾರ್ಯಕ್ರಮ ನೀವೇನು ಮಾಡೋದು ಬೇಡ, ಕುಂಡ್ರಿ, ಖಾಲಿ ಏನದ ಅಂದ್ರೆ ನೀವು ನಮ್ಮ ಬೆನ್ನಿಗಿರ್ರಿ, ಕಾರ್ಯಕ್ರಮನೇ ನಾವು ನಡ್ಸ್ಕೊಂಡು ಬರ್ತೇವಂತಕ್ಕಂಥದ್ದು ಇಲ್ಲಿ ಎಲ್ಲ ಕುಂತಿದ ಭಕ್ತರಂತಕ್ಕಂಥ ಮಾತಿದು. ಆದ್ರೆ ಬಹಳ ಖುಷಿ ಆಗ್ತದ. ಮಾಧ್ಯಮದವರು ಸಹಿತ ಏನದ ಅಂದ್ರೆ ನಮಗೆ ಭಾಳ ಸಪೋರ್ಟು, ಪೇಪರ್ದವರಾಗಲಿ ಮಾಧ್ಯಮದವರಾಗಲಿ ಇವ್ರು ಎಲ್ಲರೂ ಏನದ ಅಂದ್ರೆ ಸಪೋರ್ಟ್ ಮಾಡಿ ಜಾತ್ರೆ ಏನದಂದ್ರೆ ಯಶಸ್ವಿ ತಂದು ಕೊಟ್ಟರು. ರಾಘವೇಂದ್ರ ಅವ್ರದ್ದು, ನಮ್ಮ ಕೃಷ್ಣ ಅವ್ರದ್ದು, ಮತ್ತು ಇತರ ಲೈಟ್ ಇದು ಟೆಂಟಿಂದು ಮಾಡಿರುವ ಕಲ್ಯಾಣ ಮಂಟಪ, ಒಂದು ಮಂಟಪ ಸೇವೆಯನ್ನು ಮಾಡಿರುವ ಮಿಥುನ್ ಅವರು, ಹೀಗೆ ಹತ್ತು ಹಲವರು ಕಾಶಪ್ಪರು, ಬಾಬ್ಳಿಯವರು, ನೀವು ಯಾರು ಮಾಡಬೇಡ್ರಿ, ಏನದಂದ್ರೆ ನಾವೆಲ್ಲ ಇಲ್ಲಿ ಗುರುವಿನ ಸೇವೆ ಮಾಡ್ತೇವೆ, ಇದು ಒಂದು ಮೋಕ ನಮಗೂ ಭೀ ಸಿಗಲಿ. ಯಾರು ಏನದಂದ್ರೆ ನಾವೇನು ಬಾಜೆ ಬೇಡ ಭಜಂತ್ರಿ ಬೇಡ, ಏನದಂದ್ರೆ ಸುಮ್ಮನೆ ಹೋಗಿ ಬರರಿ ಅಂದ್ರೆ ಅಪುರೇ ನಿಮ್ಮ ತೂಲ ಭಾರ ಮಾಡ್ಬೇಕಂತಕ್ಕಂಥದ್ದು ಒಬ್ಬ ವಿಚ್ಛ ಅದ ಅಂಥೇಳಿ ನಮ್ಮ ಡೊಂಗುರ್ಗಿದ ಒಬ್ಬ ಯುವಕ ಸಾಯಿ ಅಂತಕ್ಕಂಥ ಹುಡುಗ ಏನದ ಅಂದ್ರೆ ನಮ್ಗೆ ಅದು ಮಾಡ್ತಕ್ಕಂಥವಂಥೇಳಿ ತಾವು ತೂಲ ಬೇರೆ ಬೇಡ ಏನು ಬೇಟ ಏನದ ಅಂದ್ರೆ ನೀವು ಒಂದು ಏನು ಮಾಡು ಅಂದ್ರೆ ನೀನು ಬಾಜದ ನೀನು ಮಾಡ್ಕೊಂಡ್ರೆ ಆಗಲ್ರಿ ಅಪ್ಪೋರೆ ಅಂಥೇಳಿ ಹತ್ತು ಹಲವಾರು ಏನದ ಅಂದ್ರೆ ಇಲ್ಲಿ ಮಂಟಪ ಸೇವೆಕ ಆಗಲಿ ಇಲ್ಲಿದ್ದೋರಲ್ಲ ನಾ ಕೇಳಲಾರ್ದನೆ ಏನದ ಅಂದ್ರೆ ಯಾರು ರಾಶಿನೇ ಕಳ್ಕೊಟ್ರು. ಇವತ್ತು ಅನ್ನ ದಾಸೋಗ ಏನದ ಅಂದ್ರೆ ನಮ್ಮದು ಮಡಿವಾಳ ಮನೋಹರ್ ಮಡಿವಾಳ ಅವರು ಏನದ ಅಂದ್ರೆ ಮಾಡಿದ್ರು. ಇದೇ ದಿಗಂಬರ್ ಮಡಿವಾಳ ಅವರು ಏನದ ಅಂದ್ರೆ ಮಂಟಪ ಸೇವೆ ಆಗಲಿ ನಾ ಯಾವುದೇ ಆಗಲಿ ಒಂದು ಸೇವೆ ಮಾಡ್ತೀನಿ ಅಂತ ಹೇಳಿ ಕಾಪಿಶೆಟ್ಟಿ ಗೋಡಂಪಳ್ಳಿ ಆಗಲಿ, ಈ ಥರದ ಏನದ ಅಂದ್ರೆ ನಮ್ಮ ವಿನೋದ್ ಅಪ್ಪೆ ಅಣ್ಣವರಾಗಲಿ, ಈ ನಮ್ಮದು ಪಾಸ್ವಾನಜಿ ಅಣ್ಣವರಾಗಲಿ, ಇಲ್ಲಿ ಅದೇ ಥರದ ಏನದ ಅಂದ್ರೆ KD Ganesh ಅವರಾಗಲಿ, ಸುಧಾಕರ್ ಕೊಳ್ಳೂರು ಅವರಾಗಲಿ, ಇವರೆಲ್ಲ ಏನದ ಅಂದ್ರೆ ಒಂದು ಈ ಕಾರ್ಯಕ್ರಮದ ರೂವಾರಿ ಅಂತಕ್ಕಂಥದ್ದು ಮಾತು ಭಾಳ ವಿಶೇಷದಿಂದ ಹೇಳ್ಬೇಕಾಗ್ತದ. ಪಂಡಿತ್ ಅವರಾಗಲಿ, ಇಲ್ಲಿ ಎಲ್ಲ ಸಹ ಕುಟುಂಬ ಈ ಊರು ಸಹಿತ ಏನದ ಅಂದ್ರೆ ನನಗೇನದ ಅಂದ್ರೆ ಸಪೋರ್ಟ್ ಮಾಡಿ ಏನದ ಅಂದ್ರೆ ಈ ಕಾರ್ಯಕ್ರಮಕ್ಕೆಲ್ಲ ಏನದ ಅಂದ್ರೆ ಇವರು ಭಾಳ ಖುಷಿಲಿಂದ ಏನದ ಅಂದ್ರೆ ಕಾರ್ಯಕ್ರಮ ಮಾಡ್ಯಾರ. ಅವರಿಗೆಲ್ಲರಿಗೆ ಏನದ ಅಂದ್ರೆ ನನ್ನ ಹೃದಯ ಪೂರ್ವಕಲಿಂದ ಏನದಂದ್ರೆ ನನ್ನ ಭಕ್ತಿ ಪ್ರಣಾಮ ಸಮರ್ಪಿಸ್ತೀನಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಇಲಾಖೆಯ ಅಧಿಕಾರಿಗಳು ಮಕ್ಕಳ ಹಕ್ಕು ಉಲ್ಲಂಘನೆ ಆದಲ್ಲಿ ತಕ್ಷಣವೇ ಸ್ಪಂದಿಸಿ ಮಕ್ಕಳ ಸ್ನೇಹಿಗಾಗಿ ಕಾರ್ಯನಿರ್ವಹಿಸಲಿ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಕರೆ ನೀಡಿದರು. ಜಿಲ್ಲಾ ಪಂಚಾಯತ್ನಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಬೆಂಗಳೂರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮಂಡಳಿ, ಮಕ್ಕಳ ಅಭಿವೃದ್ಧಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಮಹಿಳಾ ರಕ್ಷಣಾ ಘಟಕ ಬೀದರ್ ಆಶ್ರಯದಲ್ಲಿ ಮಕ್ಕಳ ಹಕ್ಕು ರಕ್ಷಣೆ ಹಿನ್ನೆಲೆಯಲ್ಲಿ ಆಯೋಜಿಸಿದ ಮಕ್ಕಳೊಂದಿಗೆ ಸಂವಾದ ಮತ್ತು ಅಹವಾಲು ಸ್ವೀಕಾರ ಕಾರ್ಯಾಗಾರ ಅವರು ಮಾತನಾಡಿದರು. ಮಕ್ಕಳ ಹಕ್ಕು ರಕ್ಷಣೆ ಹಾಗೂ ಉಲ್ಲಂಘನೆ ಪ್ರಕರಣ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಹಾಗೂ ಸಂವಾದ ಕಾರ್ಯಕ್ರಮ ಯಶಸ್ವಿ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ, ತಾಲೂಕಾ ಹಾಗೂ ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಬದ್ಧರಾಗಬೇಕೆಂದು ಅವರು ತಿಳಿಸಿದರು. ದೇಶದಲ್ಲಿ ಒಟ್ಟು ಜನಸಂಖ್ಯೆ ಒಟ್ಟು 40% ಮಕ್ಕಳಿದ್ದಾರೆ. ಪ್ರತಿ ಮಗುವಿನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮಕ್ಕಳ ರಕ್ಷಣೆಗಾಗಿ 12 ವಿವಿಧ ಕಾಯ್ದೆಗಳಿವೆ. ಪ್ರತಿ ಮಗುವಿನ ಮಕ್ಕಳ ಬಾಲ್ಯ ಜೀವನ ಸುಖ, ಸಂತೋಷ, ಗೌರವದಿಂದ ಜೀವಿಸುವುದು ಮಕ್ಕಳ ಹಕ್ಕು ಆಗಿದೆ. ಆದರೂ ಸಹ ಹಲವೆಡೆ ಮಕ್ಕಳು ಹಕ್ಕು ಉಲ್ಲಂಘನೆ ಆಗುತ್ತಿದೆ. ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪ್ರಕರಣಗಳು ಈಗಲೂ ಕಾಣುತ್ತಿವೆ.
ವರದಿಯೊಂದರ ಪ್ರಕಾರ ದೇಶದಲ್ಲಿ ಒಂದು ನಿಮಿಷಕ್ಕೆ ಬಾಲ್ಯ ವಿವಾಹ ಆಗುತ್ತಿವೆ. 1.5 ಲಕ್ಷ ಬಾಲಕಿ ಗರ್ಭಿಣಿ ಈ ವರ್ಷ ದಾಖಲಾಗಿವೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಸಮಿತಿ ಅಧ್ಯಕ್ಷರಾದ ರಜೆ ಬಳಬಟ್ಟಿ, ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಶ್ರೀಧರ್, ಜಿಲ್ಲಾ ಮಕ್ಕಳ ರಕ್ಷಕ ಗುರುರಾಜ್, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಲೀಂ ಪಾಷಾ ಮತ್ತಿತರರು ಇದ್ದರು. ಕಮಲನಾಳ ತಾಲೂಕಿನ ದಾಪ್ಕಸಿ ಗ್ರಾಮದಲ್ಲಿ ನಡೆಯುತ್ತಿರುವ ಖೇಡದಿಂದ ಚಿಕ್ಲಿಯ ಮಹಾರಾಷ್ಟ್ರ ಬಾರ್ಡರ್ವರೆಗಿನ ರಸ್ತೆ ಕಾಮಗಾರಿ ಸ್ಥಳಕ್ಕೆ ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಫೆಬ್ರವರಿ 16ರಂದು ದಿಢೀರ್ ಭೇಟಿ ನೀಡಿ ಕೆಲಸದ ಗುಣಮಟ್ಟ ಪರಿಶೀಲಿಸಿದರು. ರಸ್ತೆ ಮೇಲೆ ಸಂಚರಿಸಿ ಕೆಲಸದ ಗುಣಮಟ್ಟದ ಬಗ್ಗೆ ತಿಳಿದುಕೊಂಡರು. ಸ್ಥಳೀಯರ ಮಾಹಿತಿ ಪಡೆದುಕೊಂಡರು. ಕಾಮಗಾರಿ ಅಂದಾಜು ಪಟ್ಟಿಯಲ್ಲಿರುವಂತೆ ಆಗಬೇಕು. ಗುಣಮಟ್ಟದಿಂದ ಮತ್ತು ನಿಗದಿತ ಅವಧಿಯೊಳಗೆ ಕಾಮಗಾರಿ ಮುಗಿಸಬೇಕು. ಡಾಂಬೀಕರಣ, ಕ್ಯೂರಿಂಗ್ ಸರಿಯಾಗಬೇಕು. ರಸ್ತೆ ಬಗ್ಗೆ ಜನರಿಂದ ಯಾವುದೇ ರೀತಿಯ ದೂರುಗಳು ಬಾರದೆ ಹಾಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕೆಂದು ತಿಳಿಸಿದರು.
ಈ ತೆಗಿತಾ ಇದ್ದೀರಿ.
ಇದು ರಿಮೂವ್ ಮಾಡಿ ಅವು ಪೈಪ್
ಕಾಂಕ್ರೀಟ್ ಇಲ್ಲ.
ಎಲ್ಲ ಮಾಡಿ.
ರಿಮಾಂಡ್ ಈ 10 ವರ್ಷ
ವೈಬ್ರೇಷನ್ ವೈಬ್ರೇಷನ್
ಅಲ್ಲಿ ನಿಂತಲ್ಲೇ ವೈಬ್ರೇಷನ್ ಹಾಕಿ.
Vibration vibration.
ते ह्याच्याकडे संजू पाटला. ಕ್ವಾಲಿಟಿ ಕೆಲಸ. ಓಕೆ, ಮತ್ತೆ ಡಿವೈಡರ್ घालू.
ಡ್ರೈನ್ ತಗೊಂಡು ನಡ್ಬೇಕು, ಡಿವೈಡರ್ ಹಾಕಿ ನಡ್ಬೇಕು. 5.5 ಇದ್ರೆ 5.5 ಇದ್ರೆ.
ಗಾಡಿ में कोणाचं